ನಾನೀಗ ಶೂಟಿಂಗ್ ಮಾಡಂತೀನಿ, ಹರ್ಷ ಕಾಂಪ್ಲೆಕ್ಸ್ ಹೋಗಿ ಚೆಕ್ ಮಾಡಿ. ಏ ಮಯ್ಯ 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 ಮುಂದೆ ಯಾಕೆ ಹೋಗ್ತಿರ್ ದೋಸ್ತ?
ಈಗ ಯಾಕೆ ಬಂದಿರಿ? ಈಗ ಯಾಕೆ ಬಂದಿರಿ ನೀವು?
ಘಟನೆ ನಡೆದ ಮೂರು ದಿನ ಆತ್ ಮೇಡಮ್.
ಘಟನೆ ನಡೆದು ಮೂರು ದಿವಸ ನೀವು ಅಟ್ರಾಸಿಟಿ ಕೇಸ್ನಾಗ ಕೋರ್ಟ್ನಾಗ ಬರ್ಬೇಕಾಗಿತ್ತು.
ಒಂದು ಹೆಣ್ಣು ಮಗಳನ್ನ ಗರ್ಭಿಣಿ ಆಗ್ಯಾಳ್ರಿ ಮೇಡಮ್.
ಯಾವ ಕೇಸ್ ಬಂದಿರಿ ನೀವು?
ಜಿಲ್ಲಾಧಿಕಾರಿಗಳಿಗೆ ಕೊಲೆ ನಡೆದರು ಇವತ್ತು ಬಂದ ಜಿಲ್ಲಾಡಳಿತಕ್ಕೆ ಅಲ್ರಿ ಅವ್ರು ಹೇಳಿಲ್ಲ ಅಂತ.
ಯಾರು ಅಲ್ಲಿ ಗ್ರಾಮದಲ್ಲಿ ಯಾರು ಇಲ್ಲ, ಗ್ರಾಮದಲ್ಲಿ ಯಾರು ಇಲ್ಲ, ಜಿಲ್ಲಾಡಳಿತದವ್ರು ಯಾರು ಇಲ್ಲ, ಏನು ಇಲ್ಲ ಅಲ್ಲಿ.
ಮನಿ ಸುಡುಗಾಡು ದಿಕ್ಕಾಪಾಲಾಗೈತೆ ಸರ್. ನಾವೇನ ತಪ್ಪು ಮಾಡಕುಂತೇವ್ರಿ ಸರ?
ಏನ್ ಮಾಡ್ಬೇಕು ಹೇಳ್ರಿ?
ಎಲ್ಲಾ ರೀತಿಯಿಂದ ಈ ಪ್ರಕರಣದಾಗ ನಿಮ್ಮ
ಧಿಕ್ಕಾರ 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 ಧಿಕ್ಕಾರ
ಕೊಂಡೇವ್ರಿ ನಾವು.
ಧಿಕ್ಕಾರ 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 ಧಿಕ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ. ದಲಿತರನ್ನು ನಿರ್ಲಕ್ಷ್ಯ ವಹಿಸಿದ ಜಿಲ್ಲಾ ಆಡಳಿತಕ್ಕೆ, ಕೊಲೆಯಾದರೂ ಇವತ್ತುವರೆಗೂ ನಿರ್ಲಕ್ಷ್ಯ ವಹಿಸಿದ ಜಿಲ್ಲಾಧಿಕಾರಿ ದಿವ್ಯಪ್ರಭು ಅವರಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಧಾರವಾಡ ಜಿಲ್ಲೆಯಲ್ಲಿ ತುಂಬ ಗರ್ಭಿಣಿ ಕಗ್ಗೊಲೆ ಆದ್ರೂ ಕೂಡ ನಿರ್ಲಕ್ಷ್ಯ ವಹಿಸಿದ ಜಿಲ್ಲಾ ಅಧಿಕಾರಿಗಳಿಗೆ ಈವರೆಗೂ ಉಸ್ತುವಾರಿ ಮಂತ್ರಿಗಳು ಬರಲಿಲ್ಲ, ಸರ್ಕಾರದ ಯಾವುದೇ ಆಡಳಿತಗಳು ಅಧಿಕಾರಿಗಳಿಲ್ಲ, ಅವ್ರಿಗೂ ಕೂಡ ಧಿಕ್ಕಾರ ಧಿಕ್ಕಾರ. ಜಿಲ್ಲಾ ಆಡಳಿತಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ.